Hello hi guys, ಹೇಗಿದ್ದೀರ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೇನೆಲ್ಲ ಇರುತ್ತೆ ಏನೇನೆಲ್ಲ ಇಲ್ಲ ಎಂಡ್ವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಆ ರೀತಿ ವಿಡಿಯೋ ನೋಡಿ ಆಯಿತಾ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆಲ ಎಲ್ಲ ಒರೆಸ್ದೆ, ಎಲ್ಲ ಕ್ಲೀನಿಂಗ್ ಆಯಿತು. ನನಗೆ ಒಂದು ಸ್ವಲ್ಪ ಅವನ ಅಕ್ಕಿ ಕುದಿಯೋಕೆ ಇಟ್ಟಿದ್ದೀನಿ, ಕುದೀತಾ ಇದೆ. ಅದು ಯಾವುದಪ್ಪ, ಬಾರ್ಲಿ ಅಕ್ಕಿ ಕುದಿಯೋಕೆ ಇಟ್ಟಿದ್ದೀನಿ. ಇನ್ನು ಟೀ ಇಟ್ಟಿಲ್ಲ, ನಾನು ಸ್ನಾನ ಮಾಡ್ಕೊಂಬರ್ಬೇಕು. ಎಲ್ಲ ಕ್ಲೀನಾಗೆಲ್ಲ ಒರೆಸ್ಬಿಟ್ಟು ಇಟ್ಟಿದ್ದೀನಿ. ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಆಯ್ತಾ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ.
ನೋಡಿ, ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿ ಆಮೇಲೆ ಟೀಗೆ ಮತ್ತು ಕಾಫಿಗೆ, ಟೀ ಮತ್ತು ಅವ್ರಿಗೆ ಹಾಲು ಕಾಯಿಸಿ ನನಗೆ ಬಾರ್ಲಿ ಅಕ್ಕಿ ಕುದಿದ್ವು. ಪೂಜೆಗೆ ಅದೇ ಬಾರ್ಲಿ ಅಕ್ಕಿನೇ ಒಂದು ಸ್ವಲ್ಪ ಎಡೆ ಮಾಡಿದೆ. ಇವತ್ತು ಶುಕ್ರವಾರ, ಇವತ್ತು ಇವತ್ತೇ ವಿಡಿಯೋ ಮಾಡಿ ಇವತ್ತೇ ಹಾಕ್ತಾಯಿದ್ದೀನಿ. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಪ್ಲೀಸ್. ಪೂಜೆ ಎಲ್ಲ ಮುಗಿಸಿ ನಾನು ಅವರಿಗೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಟ್ಟೆ ಟಿಫನ್ಗೆ. ಅದೇ ಅವರಿಗೆ ಹಾಲು ಕಾಯೋಕ್ಕಿಟ್ಟಿದ್ದೀನಿ. ರಾತ್ರಿ ಬಟಾಣಿ ನೆನೆ ಹಾಕೋಣ ಅಂದ್ಕೊಂಡೆ ಪಲಾವ್ ಮಾಡೋಕ್ಕೆ, ಬಟ್ ರೈಸ್ ಇತ್ತು, ಅದನ್ನೇ ಅಕ್ಕಿ ರೊಟ್ಟಿ ಮಾಡೋಣ ಅಂದೆ, ಬಟ್ ಆಗಲಿಲ್ಲ ನನಗೆ ಮಾಡೋದು. ಹಾಗಾಗಿ ಉಪ್ಪಿಟ್ಟು ಮಾಡೋಣ ಅಂತ ಎಲ್ಲ ಹೆಚ್ಕೊತಾ ಇದ್ದೀನಿ. ಹೆಚ್ಕೊಂಡು ಮತ್ತು ಅವ್ರಿಗೆ ಸ್ಕೂಲಿಗೆಲ್ಲ ರೆಡಿ ಮಾಡ್ಕೋಬೇಕು. ತುಂಬಾ ನೋಡಿರಿ, ಸ್ಕೂಲಿನ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಯ್ತು ಅಂದರೆ ಎಲ್ರಿಗೂ ಹೀಗೆ ಅಲ್ವಾ, ಎಲ್ಲದನ್ನು ರೆಡಿ ಮಾಡಬೇಕು. ಕೆಲವರಂತೂ ಬೆಳಗ್ಗೆ ಟಿಫನ್ನು ರೆಡಿ ಮಾಡಬೇಕು, ಮಧ್ಯಾಹ್ನಕ್ಕೆ ಲಂಚು ರೆಡಿ ಮಾಡಬೇಕಾಗುತ್ತೆ. ನಮ್ದು ಆ ಥರ ಏನಿಲ್ಲ, ಬೆಳಗ್ಗೆ ಒಂದು ಸ್ವಲ್ಪ ಟಿಫನ್ ಮಾಡಿದರೆ ಆಯಿತು, ಮಕ್ಕಳು ಸ್ಕೂಲಲ್ಲೇ ಕೊಡ್ತಾರೆ. ಬಟ್ ಅದು ನಾವು ಪ್ರೈವೇಟು ಸೇರಿಸಿದರು, ಬಟ್ ಅಲ್ಲಿ ಗೋರ್ಮೆಂಟ್ ಸ್ಕೂಲಲ್ಲೇ ಪ್ರೈವೇಟ್ ಮಾಡಿರೋದ್ರಿಂದ ಅಲ್ಲೇ ಊಟ ಕೊಡ್ತಾರೆ. ತುಂಬ ಚೆನ್ನಾಗಿ ಅಡುಗೆ ಕೂಡ ಮಾಡ್ತಾರೆ ಇಲ್ಲಿ. ನನಗೆ ತುಂಬ ಇಷ್ಟ ಆಯಿತು. ನನಗೆ ಅದು ಕೆಳಗಡೆ ವೀಡಿಯೋ ಅನ್ನಿಸ್ತು, ಅದಕ್ಕೋಸ್ಕರ ಮೇಲೆ ಇಟ್ಕೊಂಡು ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊತಾ ಇದ್ದೀನಿ. ಉಪ್ಪಿಟ್ಟು ಸಿಂಪಲಾಗಿ ಉಪ್ಪಿಟ್ಟು ಮಾಡೋಣ ಅಂತ ನಾನು, ಯಾಕಂದರೆ ನನಗೆ ತುಂಬ ಕಾಲುಗಳು ಫುಲ್ ನೋವು ಬಂದುಬಿಟ್ಟಿದ್ದಾವೆ, ಕಾಲು ಅಡ್ಡಾಡೋಕ್ಕಾಗ್ತಾಯಿಲ್ಲ. ಈ ಮಾಡ್ತಾ ಇದ್ದೀನಲ್ವ, ಯಾವಾಗ ಮುಗಿಯುತ್ತೆ ಅನ್ನೋ ರೀತಿ ಆಗಿದೆ ನೋಡಿ. ನನಗೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಒಂದರಿಂದ ಒಂದು ಕಾಡ್ತಾನೆ ಇದೆ. ಏನು ಮಾಡೋದು ಏನು ಮಾಡೋದು ಗೊತ್ತಾಗ್ತಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಅದರಲ್ಲೇ ಪ್ರಯತ್ನ ಪಡ್ತಾನೆ ಇದ್ದೀನಿ ಕೂಡ. ವಿಡಿಯೋ ನೋಡಿ, ಫುಲ್ ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಹ್ಞೂ ನೋಡಿ, ಮಕ್ಕಳು ಸ್ಕೂಲಿಗೆ ರೆಡಿಯಾಗಿದ್ದಾರೆ.
ಮಾಡಿ.
ಅವನು ಊಟ ಮಾಡೋಕ್ಕೆ ಚಿಂತೆ ಮಾಡ್ತಾಯಿದ್ದಾನೆ ನೋಡಿ ಅವನು.
ಯಾಕಲ್ಲ? ಅಯ್ಯ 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 ಬನ್ನಿ ಸೊಪ್ಪಿನ ಮಡಿ ತೋರಿಸ್ತೀನಿ.
ನನ್ನ ಮಕ್ಕಳು ಹಿಂಗೆ ಮಾಡೋದು. ಫ್ರೆಂಡ್ಸ್, ನಾನು ಮತ್ತೆ ಎಲ್ಲ ಸ್ಕೂಲ್ಗೆ ಹೋಗಿಂದೆ ಹತ್ತೂವರೆ ಆಯಿತು. ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊಪ್ಪು ಹಾಕಿದ್ನಲ್ವ, ಅಲ್ಲಿ ಯಾವ ಸೊಪ್ಪು ಬಂದಿದೆ ಯಾವುದೆಲ್ಲ ಬಂದಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಎಲ್ಲ ಬಂದಿದೆ, ಇನ್ನು ಕೊತ್ತಂಬರಿ ಒಂದು ಬಂದಿಲ್ಲ, ಬೀನ್ಸನ್ನು ಬರ್ತಾಯಿದೆ, ಎಲ್ಲ ಬರ್ತಾಯಿದೆ. ಬನ್ನಿ ತೋರಿಸ್ತೀನಿ ನಾನು ಏನು ಸೊಪ್ಪು ಅಂತಂದೇಳಿ. ಸ್ಟಾರ್ಟ್ ಆಗುತ್ತೆ ನಂದು, ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ ಹೇಳ್ಬೇಕಂದ್ರೆ. ಇದು ಮೆಂತ್ಯ ಸೊಪ್ಪು ಬಂದಿದೆ, ಅದು ಬೇಗನೆ ಬರುತ್ತೆ ನಿಮ್ಗೆ ಗೊತ್ತಿರೋ ಹಾಗೆ. ಇದು ಬಂದು ಇಲ್ಲಿ ಏನು ಹಾಕಿದ್ನೆ ನೆನಪೇ ಬರ್ತಾ ಇಲ್ಲ, ಬೆಂಡೆಕಾಯಿ ಅನಿಸುತ್ತೆ ನಾನು ಇಲ್ಲಿ ಹಾಕಿದ್ದು, ಮೋಸ್ಟ್ಲಿ ಬೆಂಡೆಕಾಯಿ ಇರಬೇಕು, ನೆನಪಿಲ್ಲ ಒಟ್ಟಿನಲ್ಲಿ ಬಂದಾಗ ನೆನಪದು. ಒಂದೊಂದು ಸಲ ಹಿಂಗೆ ಆಗುತ್ತೆ ನನಗೆ. ಇದು ಪಾಲಕು ಸ್ವಲ್ಪ ಹತ್ತತ್ರ ಆಗಿಬಿಡ್ತು. ಇದು ಉಳ್ಚಿಕ್ ಸೊಪ್ಪು, ಇದು ಚಿಯಾ ಸೀಡ್ಸ್ ಅಂತ ಬರುತ್ತಲ್ಲ ಅದು ನೋಡಿ, ಇದು ಹಾಕಿರೋದು. ಅದು ಇದು ಬಂದು ಇದು ಗೋರಿಕಾಯಿ, ಚವಳಿಕಾಯಿ ಹಾಕಿರೋದು. ಇದು ಇಲ್ಲೇನು ಹಾಕಿದೆ, ಚ ಅದೇ ಚಿಯಾ ಸೀಡ್ಸ್ ಅದನ್ನೇ ಇಲ್ಲಿ ಹಾಕಿದ್ದು. ಆಂಟಿ ತಂದು ಕೊಟ್ಟರು, ಮತ್ತೆ ಹಾಕಿದೆ. ಇದು ಪಾಲಕ್ಕು. ಇದು ಬಂದು ಬೀನ್ಸು, ಬೀನ್ಸು ಸುತ್ತೂರ್ದು ಎಲ್ಲ ಕಡೆನೂ ಬೆಂಡೆಕಾಯಿ ಈ ಥರ ಹಾಕಿದ್ದೀನಿ. ಇಲ್ಲೇನಿಲ್ಲ, ಇವೆರಡು ಮಡಿ ಖಾಲಿ ಇದ್ದಾವೆ, ಒಂದು ಸಬ್ಬಸ್ಗೆ ಬರುತ್ತೆ, ಇನ್ನೊಂದು ಖಾಲಿ ಇರುತ್ತೆ, ನೋಡ್ಬೇಕು ಅದಕ್ಕೇನಾಗುತ್ತೋ ಹಾಕಬೇಕು. ಇದು ಬಂದು ಕೊತ್ತಂಬರಿ ಸೊಪ್ಪು, ಇನ್ನು ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಕಾಣ್ಸಕತ್ತೈತಿ ನೋಡಿ. ಇಷ್ಟೆಲ್ಲ ಬರ್ತಾ ಇದೆ, ಕೆಲವೊಂದೆಲ್ಲ ಬರ್ತಿದೆ. ಇನ್ನೊಂದು ತೋರಿಸ್ತೀನಿ ಬನ್ನಿ ನಿಮಗೆ. ಹತ್ತಿ ಹತ್ತಿ ಇದು ಬತ್ತಿ ಮಾಡ್ತೀವಲ್ಲ ಅದ್ರದ್ದು ಒಂದಿಷ್ಟು ಬೀಜ ಕೊಟ್ಟಿದ್ರು ಆಂಟಿ, ಹಾಕಿದ್ದೀನಿ, ಅದು ಬಂದಿದೆ ನೋಡಿ. ಇದ ಇದೆ ನೋಡಿ, ಈ ಚಿಯಾ ಸೀಡ್ಸು ಇದೆ ನೋಡಿ. ಒಂದಿಷ್ಟೇ ಹಾಕಿರೋದು ನಾನು, ಅದರಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಬಂದಿದ್ದಾವೆ. ಅದರಲ್ಲಿ ಐದು ಬಂದಿದ್ದಾವೆ, ಒಂದು ಎಷ್ಟೋ ಇದ್ವು ಅವು ಬಂದಿದೆ ಒಟ್ಟಿನಲ್ಲಿ. ಇದು ಹಾಗೆ ಡೈಲಿ ಕಿತ್ಕೊತಾ ಇದ್ದೀವಿ, ಹಂಗೆ ಖಾಲಿ ಆಗ್ತಾ ಇರುತ್ತೆ. ನಾಳೆ ಒಂದು ಸ್ವಲ್ಪ ಕಿತ್ತು ಕಳಿಸ್ಬೇಕು ಇದನ್ನೆಲ್ಲ ಸೊಪ್ಪನ್ನು.
ನೋಡಿ ಫ್ರೆಂಡ್ಸ್, ಹಾವು ಎಲ್ಲಿ ಆ ಕಡೆ ತೋಟ, ನಾನು ಇನ್ನೊಂದು ತೋಟ ಇದೆ ಅಂತ ಹೇಳ್ತಿದ್ನಲ್ವ, ಹಾವು ನೋಡಿ ಯಾವ ರೀತಿಯಾಗಿದೆ ಅಂತಂದೇಳಿ ಅದ್ರೊಳಗೆ ಹೋಗ್ಕೊಂಡಿದೆ. ಅಲ್ಲಿ ಅವರು ಹುಬ್ಳಿಯವರು ಇದ್ದಾರೆ, ಹುಬ್ಳಿ ಧಾರವಾಡ ಸೈಡವ್ರು ಇದ್ದಾರೆ ಅವರು. ಇಲ್ಲಿಂದ ಹೆಂಗೆ ಒಕ್ಕೊಂಡಿದೆ ನೋಡಿ. ಹಾವು ಹಿಡಿಯೋರ್ನ ಕರೆಸಿದ್ವಿ. ಅದು ಯಾವ ನಾಗರಾವು ಅಂದರೆ ನಾಗರಾವ್ ಅದು.
ಕಡ್ಡಿ ಎತ್ಕೊ.
ಯಪ್ಪ, ಮಕ್ಕಳು ಮರಿ ಇದ್ದಾರೆ ಅವ್ರಿಗೂ, ಮೂವರು ಹೆಣ್ಮಕ್ಳು. ನನಗಂತೂ ನೋ ಕೇಳಿಬಿಟ್ಟೆ ಭಯ ಆಯಿತು, ನೋಡ್ಬಿಟ್ಟಂತೂ ಇನ್ನೂ ತುಂಬಾ ಭಯ ಆಯಿತು, ಎಷ್ಟು ದೊಡ್ಡದಿದೆ ಅಂತಂದೇಳಿ. ಅವ್ರು ಫಸ್ಟು ನಾನು ಇದನ್ನು ಹಾಕಬೇಕಾಗಿತ್ತು, ನಾನು ಹಿಂದೆ ಮುಂದೆ ಹಾಕಿದ್ದೀನಿ ವೀಡಿಯೋನ, ಸಾರಿ.
ಹ್ಮ್.
ಈ ರೀತಿ ಅದರಲ್ಲೆಲ್ಲ ಹಿಂಗೆ ಉಕ್ಕೊಂಡಿತ್ತು, ಅವ್ರು ಆ ರೀತಿ ತೆಗೆದ್ರು ಅದನ್ನು. ಯಪ್ಪ, ನನಗಂತೂ ಹಾವು ನೋಡಿನೇ ತುಂಬ ಭಯ ಆಯಿತು, ಹೆಂಗೆಲ್ಲ ನೋಡಿ ತೆಗ್ದಿದ್ದಾರೆ ಅವರು ಅಂತಂದೇಳಿ.
ಹಿಂದೆ ಮುಂದೆ ಆಗಿದೆ ಅದು ವಿಡಿಯೋ ಒಂದು ಸ್ವಲ್ಪ. ಅದ್ರ ಒಳಗಿಂದ ಆ ರೀತಿ ಒಕ್ಕೊಂಡಿದೆ. ಅವರು ಆ ರೀ ಹಾವು ಹಿಡಿಯೋರ್ನ ಇಲ್ಲೇ ಹತ್ರದಲ್ಲಿದ್ದಾರೆ, ಬೇಗ ಕರೆಸಿದ್ವಿ. ಅವರು ತುಂಬಾ ಬೇಗ ಬಂದ್ರಪ್ಪ. ಇಲ್ಲಿ ಇನ್ನೊಂದು ಸಲ ಇಲ್ಲೊಂದಿತ್ತು ಇನ್ನೊಬ್ಬರ ತೋಟದಲ್ಲಿ, ಅಲ್ಲಿ ತೆಗ್ದು ಅವರೇ ಬಂದಿದ್ರಂತೆ. ಹಾಗೆ ನಂಬರ್ ಇತ್ತಲ್ಲ, ಹಂಗಾಗಿ ಫೋನ್ ಮಾಡಿ ಕರೆಸಿದ್ರು. ನೋಡ್ತಾ ಇರ್ಬೋದು ಹಾವು ಹೆಂಗಿದೆ ಅಂತಂದೇಳಿ ಹೆಂಗೆ ತೆಗಿತಾ
ನುಗ್ತೈತೆ ನುಗ್ತೈತೆ ನುಗ್ತೈತೆ.
ಗ್ಯಾಪ್ ಐತಲ್ಲ,
ಇದ್ದಾರೆ ಅವರು. ಅವ್ರು ಯಾವ ಯಾವ ರೀತಿ ಟೆಕ್ನಿಕ್ ಇಟ್ಕೊಂಡು ಹಾವು ಹಿಡಿತಾರೆ ಅಂತಲೇ ಗೊತ್ತಾಗಲ್ಲ ಫ್ರೆಂಡ್ಸ್.
ದೂರ ಇರಬೇಕು. ಗಲಾಟೆ ಮಾಮೂಲು.
ನೋಡಿ ಯಾವ ರೀತಿ ತೆಗಿತಾ ಇದ್ದಾರೆ ಹಾವನ್ನು. ಯಪ್ಪ, ಹಾವು ಎಷ್ಟು ದೊಡ್ಡದಿದೆ, ತುಂಬಾ ದೊಡ್ಡದಿದೆ.
ಬಟ್ಟೆಸಿ
ನಾಗರಾವದು, ನಾಗರಾವನ್ನು ಯಾವುದೇ ಕಾರಣಕ್ಕೂ ಹೊಡ್ಯಕ್ಕೆ ಹೋಗಬೇಡಿ.
ಬಟ್ಟೆಸಿ
ಎಡೆ ಕೂಡ ಎತ್ತಿದೆ ನೋಡಿ, ನೋಡ್ತಾ ಇರ್ಬೋದು ನೀವು ಹೆಂಗೆ ಕೈ ಬಿಟ್ಟಿದ್ದಾರೆ ಅವರು ಕೆಳಗಡೆ ಬಿಟ್ಟು.
ಕಡ್ಡಿ ಕೊಡು, ಕಡ್ಡಿ ಕಡ್ಡಿ ಎಸಿ ಬೇಗ ಹೊಟ್ಟೋತದೆ.
ಬಾಲನ ಕಟ್ಟಾಗಿದೆ ಅನಿಸುತ್ತೆ ಅಲ್ವಾ ಅದು? ಹೌದು, ಬಾಲನ ಚೂರು ಇದು ಇಲ್ಲ, ಬಾಲ ಇಲ್ಲ, ಕಟ್ಟಾಗಿದೆ. ಕೋಲು ಹಿಡಿದ್ಬಿಟ್ಟು ಹಿಡಿತಾರೆ ಅವ್ರು. ಎಂಥ ಟೆಕ್ನಿಕ್ಕನ್ನು ಉಪಯೋಗಿಸ್ತಾರೆ ಯಪ್ಪ ದೇವರೇ. ಅವ್ರು ಏನಾದರೂ ಇದು ಹಾಕೊಂಡ್ ಬಂದಿರ್ತಾರ ಏನೋ, ಯಾವ ರೀತಿ ಇದು ಮಾಡಿರ್ತಾರೆ ಗೊತ್ತಾಗಲ್ಲ.
ಮೋಟ್ ಬರಬೇಕು.
ಯಾರಿಗಾದ್ರೂ ಗೊತ್ತಿದ್ದರೆ ನನಗೊಂದು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ.
ಮಿಕ್ಸಿ ಹಿಡ್ಕೊಂಡಿರ್ತಾವಲ್ಲ ಇನ್ಸ್ಪೆಕ್ಟ್ರು.
ಹಾವು ಸಿಂಧು, ಹಾವು ನೋಡೋದು ಹೆಂಗಿದೆ ಹಾವು.
ಇರು, ಸಮಾಧಾನವಾಗಿರ್ಬೇಕು.
ಯಪ್ಪ ದೇವ್ರೇ, ಭಯ, ನೋಡಿದರೆ ಭಯ ಆಗುತ್ತಾ.
ಅದು ರೆಸ್ಟ್ ತಗೊಳ್ಳೋದು ಬೇಡವಾ?
ಅಮ್ಮ ಹಾವು,
ನನಗೆಷ್ಟು ಭಯ ಆಯ್ತೋ ಅದ್ರ ಹತ್ರ ಅಷ್ಟು ಐತಿ ಹತ್ತಿರೋದು.
ಸಿಂಧು ಹಾವು ನೋಡಿ ಹೆಂಗೆ ಸುತ್ತರಿತಾ ಇದೆ ಅಂತ. ಇವರೇ ನೋಡಿ ಹಾವು ಹಿಡಿಯೋರು, ಇಲ್ಲೇ ಹತ್ರದಲ್ಲಿದ್ದಾರೆ.
ನೋಡ್ದಾ? ನಿಧಾನ ಮಾಡ್ದಾ? ವಾಶ್ ಮಾಡ್ದಾ?
ಯಾರಿಗಾದ್ರೂ ಇಲ್ಲೇ ಹತ್ರದಲ್ಲಿದ್ದರೆ ನಂಬರ್ ಕೇಳಿ, ಅವರು ಬಗ್ನ ಇಲ್ಲಿ ಇತ್ತಂದರೆ
ಮ್ಯಾಗ ಕ್ಯಾಪ್ ಐತೆ ಅದ್ರ.
ಬಟ್ಟೆ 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 ಇರ್ತವೆ
ಕೊಡ್ತೀನಿ, ಸ್ಕ್ರೀನ್ ಮೇಲೆ ಮತ್ತು ಇನ್ನೊಂದ್ಸಲ ಹಾಕ್ತೀನಂತೆ.
ನೋಡಪ್ಪ.
ನೋಡಿ ನಮ್ಮ ಮನೆಯವರು ಅವರು ಎಲ್ಲರೂ ಹೋಗಿದ್ರು ಅಲ್ಲಿಗೆ. ಅವರು ತುಂಬ ಬ ಹೆದರ್ತಾರೆ, ನೋಡಿದರೆ ಎಲ್ರಿಗೂ ಭಯ ಅಲ್ವಾ ಹಾವನ್ನು ನೋಡಿದರೆ.
ಬಾ.
ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ಲ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ.
ಇವತ್ತಿನ ವಿಡಿಯೋ ಇಷ್ಟ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾವು ಹೆಂಗಿತ್ತಂತ ನೋಡಿದ್ರಲ್ವ, ನೋಡಿ ಅದನ್ನು ಕೂಡ <laughs> ನೋಡಿದ್ದಕ್ಕೆ ಧನ್ಯವಾದಗಳು. ತುಂಬಾ ಆ ವಿಡಿಯೋನ ಕರೆಸಿ ಇಡಿಸಿದ್ದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಾನು ಹಾಸ್ಪಿಟ್ಲಿಗೆ ಹೋಗಬೇಕು. ಈ ಮೂರು ದಿನದಿಂದ ನನಗೆ ತುಂಬಾ ಕಾಲು ನೋವು, ಕಾಲು ಅಡ್ಡಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಕಾಲು ನೋವಿದೆ. ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಹೋಗ್ಬೇಕು ಇವತ್ತು. ಈಗ ಏನಾದರೂ ಒಂದು ಕಾಡ್ತಾನೆ ಇರುತ್ತೆ, ನಾವೇನೋ ಅಂದ್ಕೊಳೋದು ಅದು ಒಂದು ಇನ್ನೇನೋ ಆಗೋದು, ಹಾಗೆ ಜೀವನದಲ್ಲಿ ನಡೀತಾನೆ ಇರುತ್ತೆ. ಅದ್ರ ಪ್ರಕಾರ ನಾವು ಹೋಗ್ತಾನೆ ಇರಬೇಕು, ಆಯಿತಾ? ಬನ್ನಿ, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.